Permanent backward class commission ಅಧ್ಯಕ್ಷರಾಗಿದ್ದಾರೆ. ಇವರೆಲ್ಲ ಮೆಂಬರ್ಗಳಾಗಿದ್ದಾರೆ. ಐದು ಜನ ಮೆಂಬರ್ಗಳಿದ್ದಾರೆ. ಈ ಐದು ಜನ ಮೆಂಬರ್ಗಳು ಮತ್ತು permanent backward class commission secretary ಇದ್ದಾರೆ, ದಯಾನಂದ್ ಇದ್ದಾನೆ ಮೆಂಬರ್ ಸೆಕ್ರೆಟ್ರಿ.
ದಯಾನಂದ್ ತುಳಸಿ ಮದಿನೇನಿ ಅವರು.
ಎಲ್ಲ ದಯಾನಂದ್ ಬಂದಿಲ್ವಾ?
ಸರ್, ಅವರಿಲ್ಲ, ಅವರೇನೋ ಪರ್ಸನಲ್ ಇನ್ಕನ್ವೀನಿಯನ್ಸ್ ಇತ್ತು ಇವತ್ತು.
ಬಂದಿಲ್ಲ ಸರ್, ರಜೆ.
ಇದನ್ನು ಇವ್ರಿಗೆ ಆ ಜವಾಬ್ದಾರಿ ಕೊಟ್ಟಿದ್ದೀವಿ. ಮತ್ತು ಆದಷ್ಟು ಜಾಗ್ರತೆ, ಸರ್ವೆ ಮಾಡಿ ರಿಪೋರ್ಟ್ ಕೊಡಬೇಕು ಸರ್ಕಾರಕ್ಕೆ ಅಂತ ಹೇಳಿದ್ದೀವಿ. ಆದಷ್ಟು ಜಾಗ್ರತೆ. ಅವರು ಕೂಡ ಹಿಂದುಳಿದ ಆಯೋಗದವರು. ನಾವು ಒಂದು ಅಂದಾಜಿನ ಪ್ರಕಾರ ಅದು ಡಿಸೆಂಬರ್ ಒಳಗಡೆ ವರದಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಈ ಸಮೀಕ್ಷೆ ಮಧುಸೂದನ್ ನಾಯ್ಕ್ ಅವರ ಅಧ್ಯಕ್ಷತೆಯಲ್ಲಿರ್ತಕ್ಕಂಥ ಹಿಂದುಳಿದ ಆಯೋಗ, ಇವರು ಜಾತಿ ಗಣತಿಯನ್ನು, I mean
ಸಮೀಕ್ಷೆ.
ಸಮೀಕ್ಷೆಯನ್ನು ಎರಡು ಸಾವಿರದ
ಹದಿನೈ ಇಪ್ಪತ್ತೈದು ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ
ಡಬ್ಲ್ಯೂ
ಅಕ್ಟೋಬರ್ ಏಳರವರೆಗೆ, ಸೆಪ್ಟೆಂಬರ್ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತೈದು ಅಲ್ಲಿಂದ ಅಕ್ಟೋಬರ್ ಏಳರೊಳಗಡೆ ಮುಗಿಸಬೇಕು ಅಂತ ಮಾಡಿದ್ದಾರೆ. ಯಾಕಂತಂದರೆ ಈ ಅವಧಿನಲ್ಲಿ ದಸರಾ ರಜಾ ಇದೆ. ಇಪ್ಪತ್ತೆರಡಕ್ಕೆ ಉದ್ಘಾಟನೆ ಆಗ್ತದೆ ದಸರಾ, ಎರಡನೇ ತಾರೀಕಿಗೆ ಜಂಬೂ ಸವಾರಿ ಮುಗೀತದೆ. ಟೀಚರ್ಸ್ಗಳನ್ನ ನಾವು ಉಪಯೋಗಿಸ್ಕೊಂಡು ಸರ್ವೆಗೆ ಅವ್ರಿಗೆ ಜವಾಬ್ದಾರಿಯನ್ನು ಕೊಡಬೇಕು. ರಜಾ ಇರೋದ್ರಿಂದ ಸರ್ಕಾರಿ ಶಾಲೆಯಲ್ಲಿರ್ತಕ್ಕಂಥ ಟೀಚರ್ಸ್ಗಳು, ಉಪಾಧ್ಯಾಯರುಗಳು, ಅವರನ್ನು ಸರ್ವೆಗೆ ಬಳಸ್ಕೊಳ್ತಕ್ಕಂಥದ್ದು ಸುಮಾರು ಒಂದು ಲಕ್ಷದ ಅರವತ್ತು ಸಾವಿರ ಅಲ್ವಾ?
ಎಂಬತ್ತೈದು ಒಂದು ಲಕ್ಷ.
ಹಾಂ,
ಲಕ್ಷ ಎಂಬತ್ತೈದು ಸಾವಿರ
ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಟೀಚ್ ಉಪಾಧ್ಯಾಯರುಗಳನ್ನು ಈ ಕೆಲಸಕ್ಕೆ ನೇಮಕ ಮಾಡ್ಕೊತಾ ಇದ್ದೀವಿ. ಅವರಿಗೆ ವಿಶೇಷ
ಇಪ್ಪತ್ತು ಸಾವಿರ ತನಕ ಬರ್ತದೆ ಸರ್ ಅವರು.
ಸುಮಾರು ಇಪ್ಪತ್ತು ಸಾವಿರ ರೂಪಾಯಿನವರೆಗೂ ಕೂಡ ಕೊಡ್ತೀವಿ ಅಂತ ಹೇಳಿ ಮಾಡ್ತಾ ಇದ್ದೀವಿ. ಇದೇ ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದು. ಇಪ್ಪತ್ತು ಸಾವಿರ ಮಾಡ್ತಾ ಇದ್ದೀವಲ್ಲ, ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಟೀಚರ್ಸ್ಗಳಿಗೆ
ಮುನ್ನೂರ ಇಪ್ಪತ್ತೈದು ಕೋಟಿ ಅವರಿಗೆ ರೆಮ್ಯುನರೇಷನ್. ಮುನ್ನೂರ ಇಪ್ಪತ್ತೈದು ಕೋಟಿ.
ಅವರಿಗೆ ಮುನ್ನೂರ ಇಪ್ಪತ್ತೈದು ಕೋಟಿಯಷ್ಟು ರೆಮ್ಯುನರೇಷನ್ನೇ ಆಗುತ್ತೆ. ಮುನ್ನೂರ ಇಪ್ಪತ್ತೈದು ಕೋಟಿ. ಅದಕ್ಕೆ ಈಗ ನಾವು ತಾತ್ಕಾಲಿಕವಾಗಿ ನಾನ್ನೂರ ನಲ್ ಮುನ್ನೂರ ನಲವತ್ತೆಂಟಲ್ಲ
ನಾನ್ನೂರು
ನಾಲ್ಕುನೂರ ಇಪ್ಪತ್ತು
ನಾಲ್ಕುನೂರ
ನಾಲ್ಕುನೂರ ಇಪ್ಪತ್ತು ಕೋಟಿ ಹೇಳಿದ್ರು.
ನಾಲ್ಕುನೂರ ಇಪ್ಪತ್ತು ಕೋಟಿ ಕೊಟ್ಟಿದ್ದಾರೆ.
ನಾಲ್ಕುನೂರ ಇಪ್ಪತ್ತು ಕೋಟಿ ಕೊಡ್ತೀವಿ ಅಂತ ಹೇಳಿದ್ದೀರಿ ಸರ್.
ನಾಲ್ಕುನೂರ ಇಪ್ಪತ್ತು ಕೋಟಿ ನಾವು ಸಾಲದೆ ಹೋದರೆ ಮತ್ತೆ ಕೊಡ್ತೀವಿ ಮರು ಸಮೀಕ್ಷೆಗೆ. ಟೀಚರ್ಗಳದೇ ಮುನ್ನೂರ ಇಪ್ಪತ್ತೈದು ಕೋಟಿ ಆಗುತ್ತೆ. ನಾವು ಇದರಲ್ಲಿ ಹಿಂದೆ ಕಾಂತರಾಜ್ ವರದಿ ತಯಾರು ಮಾಡಿದಾಗ ನೂರ ಅರವತ್ತೈದು ಕೋಟಿ ಆಗಿತ್ತು.
ಇದು ಆರ್ನೂರ ಇಪ್ಪತ್ನಾಲ್ಕು ಕೋಟಿ ಸರ್.
ಹಾಂ,
ಇದು ಆರ್ನೂರ ಇಪ್ಪತ್ನಾಲ್ಕು ಕೋಟಿ ಪ್ರಪೋಸಲ್ ಕೊಟ್ಟಿದ್ದಾರೆ ಸರ್.
ಯಾರು
ಹಿಂದುಳಿದ ವರ್ಗ ಆಯೋಗದವರು ಆರ್ನೂರ ಇಪ್ಪತ್ನಾಲ್ಕು ಕೋಟಿ.
ಈಗ ನಾನು ಹೇಳ್ತಾ ಇರೋದಕ್ಕೆ ಬರ್ಕಳಪ್ಪ ನೀನು.
ಅವ್ರು ಕೊಟ್ಟಿದ್ರು ಸಾಹೇಬ್ರು ಇಷ್ಟು ಕೊಟ್ಟ.
ಅವ್ರು ಕೊಟ್ಟಿರೋದಕ್ಕೆ ಕೊಟ್ಟಿ ಕೊಟ್ಟಷ್ಟೆಲ್ಲ ಬರೀ ಕೊಡೋಕ್ಕಾಗಲ್ಲ. ಈಗ ನಾಲ್ಕುನೂರು ಚಿಲ್ಲರೆ ಕೊಟ್ಟಿದ್ದೀವಿ, ಇನ್ನು ಉಳಿದ್ರೆ ಇನ್ನು ಬೇಕಾದರೆ ಕೊಡ್ತೀವಿ.
ಯಾರು ಕೊಟ್ಟರು?
ಸೊ ಅದರಿಂದ
ಮಧುಸೂದನ್ ನಾಯ್ಕ್ ಅವರ ಕಮಿಟಿ, ಹಿಂದುಳಿದ ಆಯೋಗ ವೈಜ್ಞಾನಿಕವಾಗಿ ಸರ್ವೆ ಮಾಡಬೇಕು.
ಕನ್ನಡ
ಎರಡನೇದು, ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಸರ್ವೆ ಪ್ರಾರಂಭ ಆಗುತ್ತೆ.
ಸಮೀಕ್ಷೆ ಮತ್ತು ಏಳನೇ ತಾರೀಕಿನವರೆಗೆ ನಡೀತದೆ.
ವರದಿಯನ್ನು ಡಿಸೆಂಬರ್ ಒಳಗಡೆ ಕೊಡಬೇಕು.
ಆಮೇಲೆ ಈ ಸಾರಿ ಒಂದು ವಿನೂತನವಾದಂಥ ಪದ್ಧತಿಯನ್ನು ನಾಗಮೋಹನ್ ದಾಸ್ ಸಮಿತಿಯವರು, ಆಯೋಗದವರು ಮಾಡಿದ್ರಲ್ಲ, ಈ ಒಳ ಮೀಸಲಾತಿ ಬಗ್ಗೆ ಮಾಡಿದ್ರಲ್ಲ, ಆ ಥರದ್ದು ಇವರು ಕೂಡ ಮಾಡ್ತಾ ಇದ್ದಾರೆ. ಯಾಕಂತಂದರೆ ಈ ಮನೆ ಮನೆಗೂ ನಾವು ಕರೆಂಟ್ ಕೊಟ್ಟಿದ್ದೀವಿ. ಈ ಮೀಟರ್ ರೀಡರ್ ಇರ್ತಾರಲ್ಲ, ಮೀಟರ್ ರೀಡರು, ಸೊ ಅವರು ಪ್ರತಿ ತಿಂಗಳು ಕೂಡ ಮೀಟರ್ ರೀಡಿಂಗ್ ರೀಡಿಂಗ್ ಮಾಡ್ತಾರೆ. ನಾವು ಮನೆ ಕನೆಕ್ಷನ್ ಕೊಡುವಾಗ ಆರ್ ಆರ್ ನಂಬರ್ ಕೊಟ್ಟಿರ್ತೀವಿ.
ಜಿಯೋ ಟ್ಯಾಗಿಂಗ್
ಹಾಂ
ಅವ್ರು ಹೋಗಿ ಜಿಯೋ ಟ್ಯಾಗಿಂಗ್ ಮಾಡ್ತಾರೆ ಸರ್,
ಹಾಂ ಸೊ ಇವರು ಹೋಗಿ ಜಿಯೋ ಟೈಪ್ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ. ಮತ್ತು ಅವ್ರ ಮನೆಯಲ್ಲಿ ಎಷ್ಟು ಮನೆಗಳಿದ್ದಾವೆ
ಆ ಮನೆಗಳನ್ನೆಲ್ಲ ಐಡೆಂಟಿಫೈ ಮಾಡಿ ಆ ಮನೆಗಳಿಗೆ ಒಂದು
I D U H I D U U U H I D ಪಟ್ಟಿ ನಂಬರ್ ಒಂದು ಕೊಡ್ತಾರೆ.
Unique housing I D ಅಂತ ಪಟ್ಟಿ ಅಂಟಿಸ್ತೀವಿ.
ಆ ಪಟ್ಟಿನ ಒಂದು ಇದು ಮಾಡಿ ನಂಬರ್ ಮಾಡಿ ಅಂಟಿಸ್ತಾರೆ ಮನೆ ಮನೆಗೆ.
ಸ್ಟಿಕ್ಕರ್ಸ್.
ಇದು ಹಾಂ ಮೊದಲನೇ ಕೆಲಸ. ಹ್ಞೂ
ಇವತ್ತಕ್ಕೂ ಒಂದು ಕೋಟಿ ಐವತ್ತೈದು ಲಕ್ಷ ಸ್ಟಿಕ್ಕರ್ಸ್ ಅಂಟಿಸಿದ್ದೀವಿ sir.
U H I D ಅಂತ ಹೇಳ್ತಾರೆ ಅದಕ್ಕೆ, unique household identity, unique household identity.
ಎಲ್ಲ ಎರಡು ಕೋಟಿ ಮನೆಗೂ ಅಂಟಿಸ್ತೀವಿ.
ಇವತ್ತು ಈಗಲೇ ಒನ್ ಒಂದು ಕೋಟಿ ಐವತ್ತೈದು ಲಕ್ಷ ಅಂಟಿಸಿದ್ದೀವಿ ಸರ್ ನಂಬರ್.
ಸುಮಾರು ಎರಡು ಕೋಟಿ ಮನೆಗೂ ಕೂಡ ಅಂಟಿಸ್ತಕ್ಕಂಥ ಕೆಲಸನ ಮಾಡ್ತಾರೆ.
ಇವತ್ತಿಗೆ ಒಂದು ಐವತ್ತೈದು ಕೋಟಿ ಅಂಟಿಸಿದ್ದೀವಿ. ಎರಡು ಮೂರು ದಿವಸದಲ್ಲಿ ಮುಗಿಯುತ್ತೆ.
ಈಗ ಇವತ್ತಿನವರೆಗೆ ಒಂದು ಕೋಟಿ ಐವತ್ತೈದು ಲಕ್ಷ ಮನೆಗಳಿಗೆ ಈ ಕಾರ್ಡ್, ಈ ಪಟ್ಟಿಯನ್ನು ಅಂಟಿಸಿ ಅಂಟಿಸ್ತಕ್ಕಂಥ ಕೆಲಸ, ಈ ಸ್ಲಿಪ್ ಅಂತ,
ಸ್ಟಿಕ್ಕರ್.
ಸ್ಟಿಕ್ಕರ್ಸ್.
ಸ್ಟಿಕರ್ ಸ್ಟಿಕರ್
ಎಸ್.
ಅದು ಅಂಟಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಅದು ಒಂದು. ಆಮೇಲೆ ಅದಾದಮೇಲೆ ಮನೆ ಮನೆಗೆ ಮೇಸ್ಟ್ರಿಗಳು ಟೀಚರ್ ಸರ್ವೆ ಮಾಡ್ತಾರೆ ಪ್ರತಿ ಮನೆಗೂ ಕೂಡ. ಅಲ್ಲಿ ಈ ಆಧಾರ್ ಕಾರ್ಡ್, ಪಡಿತರ ಚೀಟಿ ಮತ್ತು ಆಧಾರ್ ಕಾರ್ಡು.
ಅದನ್ನು ಅವರು ಮೊಬೈಲ್ ಇದ್ದರೆ ಮೊಬೈಲ್ಗೆ ಲಿಂಕ್ ಮಾಡ್ತಾರೆ.
ಕಂಪಲ್ಸರಿ ಇರೋದ್ರಿಂದ.
ಯಾ ಯಾರ್ಯಾರ ಹತ್ರ ಮೊಬೈಲ್ ಇದೆ ಅದಕ್ಕೆ ಲಿಂಕ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಒಂದು ವೇಳೆ ಮೊಬೈಲ್ ಇಲ್ಲದೆ ಹೋದರೆ ಆ ಮನೆಗಳನ್ನು ಕೂಡ ಸರ್ವೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಆ.